ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಬುಧವಾರ ಆರ್ಯ ವೈಶ್ಯ ಸಂಘ, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಸಮಿತಿ, ಮುಕ್ತಿಧಾಮ ಸೇವಾ ಸಮಿತಿ ಹಾಗೂ ಹೊಸಪೇಟೆಯ ಕಂಪಾನಿಯೋ ಸಂಸ್ಥೆ ಏರ್ಪಡಿಸಿದ್ದ ಹದಿಮೂರು ದಿನಗಳ ಉಚಿತ ಫೂಟ್ ಥೆರಪಿ ಶಿಬಿರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ ಚಾಲನೆ ನೀಡಿ ಮಾತನಾಡಿದರು. ಪ್ರಸ್ತುತ ದಿನಗಳಲ್ಲಿ ಬಹುತೇಕರು ನಾನಾ ಕಾಯಿಲೆಯಿಂದ ಬಳಲುತ್ತಿರುವುದನ್ನು ನಾವು ನಿತ್ಯವೂ ಕಾಣುತ್ತೇವೆ. ಇಂತಹ ಚಿಕಿತ್ಸೆಗಳ ಮೂಲಕ ಆರೋಗ್ಯವನ್ನು ಸುಧಾರಿಸಿಕೊಳ್ಳಬಹುದು ಎಂದು ತಿಳಿಸಿದ ಅವರು, ಹದಿಮೂರು ದಿನಗಳ ಕಾಲ ಉಚಿತವಾಗಿ ನೀಡುತ್ತಿದ್ದು, ನಿಮ್ಮ ನೆರೆಹೊರೆಯವರಿಗೂ ಇದರ ಬಗ್ಗೆ ತಿಳಿಸಿ ಅವರ ಆರೋಗ್ಯ ಸುಧಾರಣೆಗೆ ಸಹಕರಿಸುವಂತೆ ತಿಳಿಸಿದರು. ಫೂಟ್ ಪಲ್ಸ್ ಥೆರಪಿ ತರಬೇತಿದಾರ ರಘುನಾಥ್ ಮಾತನಾಡಿ, ರಕ್ತದೊತ್ತಡ, ಮಧುಮೇಹ, ವೆರಿಕೋಸ್ ವೇನ್, ಸಂಧಿವಾತ ಸೇರಿದಂತೆ ಅನೇಕ ರೋಗಿಗಳಿಗೆ ಈ ಫೂಟ್ ಥೆರಪಿ ಚಿಕಿತ್ಸೆ ವರದಾನವಾಗಿದ್ದು, ಲಕ್ಷಾಂತರ ಜನರು ಇದರ ಲಾಭ ಪಡೆದು ಗುಣಮುಖರಾಗಿದ್ದಾರೆ. ಪಾದಗಳಿಗೆ ವಿದ್ಯುತ್ ಯಂತ್ರಗಳ ಸಹಾಯದಿಂದ ಚಿಕಿತ್ಸೆ ನೀಡಿ ದೇಹದಲ್ಲಿನ ರಕ್ತ ಚಲನೆಯನ್ನ ಕ್ರಮಬದ್ಧವಾಗಿ ಚಲಿಸುವಂತೆ ಮಾಡಿ ಎಲ್ಲ ಅಂಗಗಳಿಗೂ ರಕ್ತ ಸಂಚಾರವನ್ನ ಈ ಥೆರಪಿ ಮೂಲಕ ಕ್ರಮಬದ್ಧವಾಗಿ ಚಲಿಸುವಂತೆ ಮಾಡಲಾಗುವುದು. ಇದರಿಂದಾಗಿ ಅನೇಕರು ವಾಸಿಯಾಗಿ ಆರೋಗ್ಯಯುತರಾಗಿದ್ದಾರೆ ಎಂದು ತಿಳಿಸಿದರು. ವಾಸವಿ ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷ ಬಿಆರ್ ಶ್ರೀನಿವಾಸ್ ಶೆಟ್ಟಿ, ಬಂಡ್ರಿ ವೆಂಕಣ್ಣ ಶೆಟ್ಟಿ, ಮುಕ್ತಿಧಾಮ ಸೇವಾ ಸಮಿತಿ ಅಧ್ಯಕ್ಷ ಬಿಎಸ್ ಆನಂದ್ ಬಾಬು, ಗೌರವಾಧ್ಯಕ್ಷ ಎಸ್ ವಿರೂಪಾಕ್ಷ ಮೂರ್ತಿ, ಕಾರ್ಯದರ್ಶಿ ಜಿ ವೇಣುಗೋಪಾಲ್, ಪಟ್ಟಣ ಪಂಚಾಯಿತಿ ಸದಸ್ಯ ತಳಾಸ್ ವೆಂಕಟೇಶ್, ಬಂಡ್ರಿ ವಿಜಯಕುಮಾರ್, ಗಂಗಾಧರ್ ಶೆಟ್ಟಿ, ಬಂಡ್ರಿ ನವೀನ್ ಶೆಟ್ಟಿ, B Vinayak Shetty, L Raghavendra Shetty, R Raghavendra Shetty, Ramaswamy Shetty, Ramu Katwa, Badiger Nagaraj, ಪತ್ರಕರ್ತರು ಹಾಗೂ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು.
ನಮಸ್ತೆ. ನಮಸ್ತೆ ಅಂತ ಕಂಪಾನಿ ಅನ್ಬೇಕಾಯ್ತಾ? ಕಂಪಾನಿ ಅಂದ್ರೆ ಜೊತೆಗಾರ, ಸಂಗಾತಿ. ಕೊನೆಗಾಲದಲ್ಲಿ ಯಾರಿಲ್ಲ ಅಂದ್ರೆ ನಾನು ನಿನ್ ಜೊತೆ ಇರ್ತೀನಿ ಅಂತ. ಇದ್ರ ಬಗ್ಗೆ ಒಂದ್ ಎರಡು ನಿಮಿಷ ಮಾತಾಡ್ತೀನಿ. ಸೊ ಫುಟ್ ಪಲ್ಸ್ ಥೆರಪಿ ಅಂತ ಹೇಳಿ ತುಂಬಾ ಜನ ಹೊಸಬ್ರೆಲ್ಲ ಬರ್ತಾ ಇದ್ದಾರೆ. ಥೆರಪಿ ಬಗ್ಗೆ ಮಾಹಿತಿ ಇರಲ್ಲ. ಸಡನ್ ಆಗಿ ಬಂದು ಮಿಷಿನ್ ಮೇಲೆ ಕೂತ್ಕೋಬೇಡಿ, ಮಾಹಿತಿ ತಗೊಂಡೆ ಕೂತ್ಕೊಳ್ಳಿ. ಫುಟ್ ಪಲ್ಸ್ ಥೆರಪಿ ಅಂದ್ರೆ ಎರಡು ಪಾದಗಳನ್ನ ಈ ರೀತಿ ಮಿಷಿನ್ ಮೇಲೆ ಇಟ್ಟು ಥೆರಪಿ ತಗೊಳ್ಳುವಂಥದ್ದು. ಹೊಸ ತರ ಅನುಭವ, ಲೈಟ್ ಆಗಿ ಜುಮ್ ಅನ್ಸುತ್ತೆ, ಸ್ವಲ್ಪ ಸಂಕೋಚ ಅನುಭವ, ಮತ್ತೆ ಕಾಲಲ್ಲೆಲ್ಲ ಕಚ್ಚಗುಳಿ ಕೊಟ್ಟಂಗೆ ಆಗುತ್ತೆ. ಈ ಫುಟ್ ಪಲ್ಸ್ ಥೆರಪಿ ಅಂದ್ರೆ ಏನು ಅಂದ್ರೆ ಥ್ರೂಔಟ್ ಬಾಡಿ ನಿಮ್ಗೆ ಪಾದದಿಂದ ಬ್ರೈನ್ ವರ್ಗೂ ರಿವರ್ಸ್ ಸರ್ಕ್ಯುಲೇಷನ್ ಆಗುವಂಥದ್ದು. ಅರ್ಧ ಗಂಟೆ ನೀವು ಕೂತಾಗ ಹೊರಗಡೆ ಈಗ ಒಂದು ಐದು ಕಿಲೋಮೀಟರ್ ಬರಿಗಾಲಲ್ಲಿ ವಾಕ್ ಮಾಡಿದಾಗ ಎಷ್ಟು ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದಾಗುತ್ತೆ, ಅಷ್ಟು ಈ ಥೆರಪಿಯಿಂದ ರಿವರ್ಸ್ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಈ ಮನುಷ್ಯನಿಗೆ ಮೇನ್ ಪ್ರಾಬ್ಲಮ್ಗಳು ಬರುವಂಥದ್ದು ಬ್ಲಡ್ ಸರ್ಕ್ಯುಲೇಷನ್ ಇಂದ. ಈಗ ಹಾರ್ಟ್ ಇಂದ ಪಾದಕ್ಕೆ ಬರುತ್ತೆ, ಬಟ್ ಮೆಡಿಕಲ್ ಸೈನ್ಸ್ ಅಲ್ಲಿ ಎರಡು ಹಾರ್ಟ್ ಇದೆ, ಒಂದು ಇಲ್ಲಿದ್ರೆ ಇನ್ನೊಂದು ಕೆಳಗಡೆ ಪಾದದಲ್ಲಿದೆ. ಇಲ್ಲಿ ಇಟ್ಟಾಗ ನಿಮ್ಗೆ ಏನಾದ್ರೂ ಪುಷ್ ಆದ್ರೆ ಮಾತ್ರ ಮೇಲೆ ಬರುತ್ತೆ.
ಯೋಗದಲ್ಲಿ ಅಭ್ಯಾಸ ಇರುವಂತವ್ರಿಗೆ ಶಿರಸಾಸನ ಮಾಡಿರುವಂತವ್ರಿಗೆ ಗೊತ್ತಿರುತ್ತೆ. ಆ ಶಿರಸಾಸನ ಮಾಡಿದಾಗ ರಿವರ್ಸ್ ಸರ್ಕ್ಯುಲೇಷನ್ ಆಗುತ್ತೆ, ಅಥವಾ ಬರಿಗಾಲಲ್ಲಿ ವಾಕ್ ಮಾಡಿದಾಗ ಆಗುತ್ತೆ. ಅಂದ್ರೆ ಈ ಕಲ್ ಮೇಲೆ, ಮರಳ ಮೇಲೆ, ಈ ಬಿಸಿಲಿರೋ ಟೈಮಲ್ಲಿ ವಾಕ್ ಮಾಡಿದಾಗ ಏನಾಗುತ್ತೆ, ಅದು ಪಾದದಲ್ಲಿ ವರ್ಕ್ ಆಗುತ್ತೆ. ಅಂದ್ರೆ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಮೇಲೆ ವರ್ಕ್ ಮಾಡುತ್ತೆ. ಸೊ ಪಾದದಿಂದ ಮಂಡಿವರೆಗೂ ಲೈಟ್ ಆಗಿ ಜುಮ್ ಅನ್ಸ್ತಾ ಇರುತ್ತೆ, ಅರ್ಧ ಗಂಟೆ ಇರುತ್ತೆ. ಸೊ ಥ್ರೂ ಔಟ್ ಬಾಡಿ ನಿಮಗೆ ಕೆಲಸ ಮಾಡ್ತಾ ಇರುತ್ತೆ. ಇದು ಒಂದೆರಡು ದಿನದಲ್ಲಿ ಕಡಿಮೆ ಆಗಲ್ಲ. ಈಗ ಇಲ್ಲಿ ಹದಿಮೂರು ದಿನ ಶಿಬಿರ ಇರುವಂತದ್ದು. ಸೊ ಇಲ್ಲಿಗೆ ಡೈಲಿ ಒಂದು ಇನ್ನೂರು ಇನ್ನೂರ ಐವತ್ತು ಜನ ಬರ್ತಾ ಇದ್ದಾರೆ. ಸಾಕಷ್ಟು ಜನ ಈಗ ಚೇಂಜಸ್ ಹೇಳ್ತಾ ಇದ್ದಾರೆ. ಮಂಡಿ ನೋವು ಕಡಿಮೆ ಆಗ್ತಾ ಇದೆ, ನಿದ್ದೆ ಚೆನ್ನಾಗಿ ಬರ್ತಾ ಇದೆ, ಕಾಲು ಊತ ಕಡಿಮೆ ಆಗ್ತಾ ಇದೆ, ಜೋಮ್ ಕಡಿಮೆ ಆಗ್ತಾ ಇದೆ. ಇನ್ನ ಈಗ ಹೊಸಬ್ರು ಬಂದಿರೋರ್ಗೂ ಗೊತ್ತಾಗಿಲ್ಲ ಇನ್ನ ಏನು ಚೇಂಜಸ್ ಅಂತ. ಅದೆಲ್ಲ ಇವಾಗ ಟ್ರಸ್ಟ್ ಅವರೆಲ್ಲ ಇವಾಗ ನಿಮ್ಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ನಾವಿಲ್ಲೆಲ್ಲ ತಾಲೂಕಲ್ಲಿ ಬ್ರಾಂಚ್ ಮಾಡೋದಕ್ಕಾಗಲ್ಲ. ಸೊ ನಿಮ್ಗೆ ಈ ಸೇವೆ ಸಲ್ತಾ ಇದೆ, ತಲುಪ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಆರ್ಯವೈಶ್ಯ ಟ್ರಸ್ಟ್ ಕನಿಕಾ ಪರಮೇಶ್ವರಿ ಅವರು. ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ ನಿಮ್ಮ ವತಿಯಿಂದ. ಯಾಕಂದ್ರೆ ಸುಮಾರು ನಮ್ಗೊಂದು ಆರೇಳು ತಿಂಗಳಿಂದ ಎನ್ಕ್ವೈರಿ ಬರ್ತಾ ಇತ್ತು. ಈ ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು ಈ ಕಡೆ ಎಲ್ಲ ಭಾಗದಲ್ಲಿ ಮಾಡಿದಾಗ ನಮ್ಮಲ್ಲಿ ಒಂದ್ ಮಾಡಿ, ನಮ್ಮಲ್ಲಿ ಒಂದ್ ಮಾಡಿ. ಅಂದ್ರೆ ಸಂತೆ ಬಜಾರ್ಗೆಲ್ಲ ಬರೋರೆಲ್ಲ ಹೆಣ್ಮಕ್ಳು ಪಾಪ ವಯಸ್ಸಾದವ್ರು ಕೇಳೋರು. ಬಟ್ ಇಲ್ಲಿ ಬಂದು ಇವಾಗ ಸ್ಥಳಾವಕಾಶ ಬೇಕಾಗುತ್ತೆ. ಸೊ ನಮ್ಗೆ ಆ ಸ್ಥಳಾವಕಾಶ ಕೊಟ್ಟಿದ್ದಾರೆ, ಸ್ಟೇ ಆಫೀಸ್ ಕೊಟ್ಟಿದ್ದಾರೆ, ತುಂಬಾ ಅವಕಾಶ ಕೊಟ್ಟಿದ್ದಾರೆ. ಸೊ ನೀವು ಅದನ್ನೆಲ್ಲ ಸದುಪಯೋಗ ಮಾಡ್ಕೊಳ್ಳಿ. ಆ, ತಾಯಿ ಕನಿಕಾ ಪರಮೇಶ್ವರಿ ಎಲ್ಲರ ಆರೋಗ್ಯ ಇನ್ನೂ ಹೆಚ್ಚಾಗಿ ಇದು ಮಾಡಲಿ. ಸೊ ಎಲ್ಲರೂ ಬಂದು ಇದ್ರ ಸದುಪಯೋಗ ಮಾಡ್ಕೊಳ್ಳಿ. ಸೊ ಇನ್ನ ಯಾರಾದ್ರೂ ನಿಮಗೆ ಪ್ರಾಬ್ಲಮ್ ಇರುವಂತವ್ರು ಇದ್ರೆ ಹೇಳಿ ಕೂಡ. ಹಾಗೇನ ನಾಳೆ ಭಾನುವಾರ ಕೂಡ ಓಪನ್ ಇರುತ್ತೆ. ಹತ್ತು ದಿನ ಇರುತ್ತೆ, ಮೂರು ದಿನ ಕಳೆದೋಗಿದೆ, ಇನ್ನು ಹತ್ತು ದಿನ ಇರುತ್ತೆ. ಡೈಲಿ ಬನ್ನಿ. ಬರೋದಕ್ಕೆ ಮುಂಚೆ ಚೆನ್ನಾಗಿ ಸ್ವಲ್ಪ ಉಗುರು ಬೆಚ್ಚಗಿನ ಬಿಸಿನೀರು ಕುಡ್ಕೊಂಬನ್ನಿ. ಒಂದೆರಡು ಮೂರು ಗ್ಲಾಸ್ ಉಗುರು ಬೆಚ್ಚಗಿನ ಬಿಸಿನೀರು ಕುಡ್ದಾಗ ಏನಾಗುತ್ತೆ, ನಿಮಗೆ ಥೆರಪಿ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಅಂದ್ರೆ ನಿಮ್ ದೇಹದಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ, ಈಗ ಶುಗರ್ ಇರೋರ್ಗೂ ಒಂದೇ ತರ ಟ್ರೀಟ್ಮೆಂಟ್, ಮಂಡಿ ನೋವು ಇರೋರ್ಗೂ ಒಂದೇ ತರ ಟ್ರೀಟ್ಮೆಂಟ್. ಸೊ ಪಾದಕ್ಕೆ ಕೊಟ್ಟಾಗ ನಿಮ್ಮ ಬಾಡಿಲಿ throughout body blood circulation ಆಗುತ್ತೆ. ಸೊ ರಕ್ತ ಸಂಚಾರ ಅನ್ನೋದು ನಮ್ಮ ದೇಹದಲ್ಲಿ ಚೆನ್ನಾಗಾಗಿ ನರ್ವ್ಸ್ ಎಲ್ಲ ಆಕ್ಟಿವ್ ಆಗ್ತಾ ಬಂತು ಅಂದ್ರೆ, ಸೊ ನೀವೇನಾದ್ರೂ ಹೊರಗಡೆಯಿಂದ ಮಾತ್ರೆ ಮೆಡಿಸಿನ್ಸ್ ಏನಾದ್ರೂ ತಗೊಳ್ತಾ ಇದ್ರು ಕೂಡ ಡೇ ಬೈ ಡೇ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಒಂದೆರಡು ದಿನದಲ್ಲಿ ಆಗಲ್ಲ ಅಥವಾ ಹದಿಮೂರು ದಿನದಲ್ಲೂ ಆಗಲ್ಲ. ಅಂದ್ರೆ ಇಲ್ಲಿ ಯಾರ್ದೋ ಹತ್ತು ಜನದಲ್ಲಿ ಒಬ್ರು ಬಾಡಿ ನೇಚರ್ಗೆ, ಈಗ ಲಾಸ್ಟ್ ಕ್ಯಾಂಪಲ್ಲೆಲ್ಲ ಒಂದು ಇನ್ನೂರ ಎಂಬತ್ತು ಮುನ್ನೂರು ಇರುವಂತ ಶುಗರ್ ನೂರು ನೂರತ್ತು ಬಂದಿದೆ. ಆ, ಮತ್ತೆ ಕಾಲು ಸ್ವೆಲ್ಲಿಂಗ್ ಕಡಿಮೆ ಆಗಿದೆ, ವೆರಿಕೋಸ್ ಕಡಿಮೆ ಆಗಿದೆ, ಸ್ಟ್ರೋಕ್ ಆಗಿರೋರು ನಾಲ್ಕು ವರ್ಷ ಬೆಡ್ಡಲ್ಲಿ ಇದ್ದವರು ಇವತ್ತು ಇಂಡಿವಿಜುವಲ್ ಆಗಿ ಓಡಾಡ್ತಾ ಇದ್ದಾರೆ. ಅಂದ್ರೆ ಅವ್ರವ್ರ ಬಾಡಿ ನೇಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಂತ ಅವರಿಗಾಗಿದೆ ಅಂದ ತಕ್ಷಣ ನನ್ಗೂ ಒಂದೆರಡು ದಿನದಲ್ಲಿ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅವ್ರವರ ಶರೀರದ ಮೇಲೆ ಡಿಪೆಂಡ್ ಆಗುತ್ತೆ. ಥೆರಪಿನ ಎಂಟು ವರ್ಷ ವಯಸ್ಸಿನ ಮೇಲ್ಪಟ್ಟವ್ರು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾವುದೇ.
ನಿತ್ಯ ಚೌಡೇಶ್ವರಿದು ಸಾಯಿಬಾಬಾ ಎಲ್ಲ ಹಾಡು ನಾನು ಸ್ವಲ್ಪ ಬರ್ತಿರೋದು. ನೀನು ಊರಮ್ಮನ ಜಾತ್ರೆದು ಅರ್ಧ ಬರ್ತಿದ್ದಾನೆ, ಇನ್ನೊಂದು ಸ್ವಲ್ಪ ಐತೆ ಬರೋದು.
ಪೂಜೆ ದೇಹವು ಪೂಜೆ ಪಾಂಡುರಂಗನಿಗೆ. ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ಜಯ ಪಾಂಡುರಂಗ ವಿಠಲ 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 ಪಾಂಡುರಂಗ ವಿಠಲ, ಜಯ ಪಾಂಡುರಂಗ ವಿಠಲ, ಪಾಂಡುರಂಗ ವಿಠಲ, ಜಯ ಪಾಂಡುರಂಗ ವಿಠಲ.
ಗೋವಿಂದ ಬಂದಾಗ ಅಷ್ಟೇ ಬರ್ತಾ ಇರೋದು.
ವಾಕು, ಯೋಗ, ಎಕ್ಸಸೈಸ್. ಈಗ ಏಜ್ ಅಲ್ಲಿರೋ ನಾನೇ ಐದು ಕಿಲೋಮೀಟರ್ ವಾಕ್ ಮಾಡಲ್ಲ ಬರಿಗಾಲಲ್ಲಿ ಹೇಳ್ಬೇಕು ಅಂದ್ರೆ. ಏಜ್ ಆಗಿರೋರು ನೀವೆಲ್ಲ ಎಲ್ಲೂ ಮಾಡಲ್ಲ. ಸುಮ್ಮನೆ ಮಾಡ್ತೀರಾ, ಮಾಡಿದ್ರು ಚಪ್ಪಲ್ ಶೂ ಹಾಕೊಂಡು ಸುಮ್ಮನೆ ಒಂದು ರೌಂಡ್ ಎರಡು ರೌಂಡ್ ಹೋಗಿ ಅದು ಇದು ಮಾತಾಡ್ಕೊಂತ ಹೋಗ್ತೀರಾ. ಸೊ ಆರೋಗ್ಯಕ್ಕೆ ಅಂತ ಯಾರು ಟೈಮ್ ಕೊಡ್ತಾ ಇಲ್ಲ. ಸೊ ಒಂದು ಅರ್ಧ ಗಂಟೆ ಆರೋಗ್ಯಕ್ಕೆ ಟೈಮ್ ಕೊಡಿ. ಈಗ ಆರ್ಯವೈಶ್ಯ ಮತ್ತೆ ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಸಮಿತಿ, ವಾಸವಿ ಯುವಜನ ಸಂಘ ಹಾಗೂ ಮುಕ್ತಿಧಾಮ ಸಂಘದ ವತಿಯಿಂದ ಹದಿಮೂರು ದಿನ ಕ್ಯಾಂಪ್ ನಡೀತಾ ಇದೆ. ಈಗೆಲ್ಲ ಈ ಥೆರಪಿ ತಗೋಬೇಕಂದ್ರೆ ನೀವು ಜಿಲ್ಲೆಗೆ ಬರ್ಬೇಕಿತ್ತು. ಅಂದ್ರೆ ಹೊಸಪೇಟೆ, ದಾವಣಗೆರೆ ಈ ರೀತಿ ಜಿಲ್ಲೆಗೆ ಒಂದು ಥೆರಪಿ ಸೆಂಟರ್ ಅಂತ ಇರೋದು. ಆ ಥೆರಪಿ ಸೆಂಟರ್ಗೆ ಬಂದು ನೀವು ಮಾಡ್ಕೋಬೇಕಿತ್ತು. ನಾವು ಹೊರಗಡೆ ಬರ್ತಾ ಇರ್ಲಿಲ್ಲ. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ. ಸೊ ಕೊರೋನಾಕ್ ಮುಂಚೆ ಜಿಲ್ಲೆಗೆ ಒಂದು ಥೆರಪಿ ಸೆಂಟರ್ ಅಂತ ಇರೋದು. ಈಗ ಕೊರೋನಾ ಆದ ನಂತರ ಬರುವಂತ ಜನಸಂಖ್ಯೆ ಜಾಸ್ತಿ ಆಯ್ತು. ಅಂದ್ರೆ ಸಿಟಿ ಭಾಗದವರೇ ಬರ್ತಿದ್ರು, ನೀವು ತಾಲೂಕಿಂದ ಯಾರು ಬರ್ತಾ ಇರ್ಲಿಲ್ಲ, ಹಳ್ಳಿಯವ್ರಿಗೆಲ್ಲನ. ಸೊ ಅವ್ರಿಗೆಲ್ಲ ಅವಕಾಶ ಆಗ್ಲಿ ಅಂತ ಇವಾಗ ಕಂಪ್ನಿ ಕಾನ್ಸೆಪ್ಟ್ ಚೇಂಜ್ ಮಾಡಿ ಈ ದೇವಸ್ಥಾನದ ವತಿಯಿಂದ, ಸಂಘ ಸಂಸ್ಥೆಗಳು, ಪಟ್ಟಣ ಪಂಚಾಯತಿ ವತಿಯಿಂದ ಈ ರೀತಿ ಫ್ರೀ ಕ್ಯಾಂಪ್ಗಳಿರುತ್ತೆ. ಸೊ ಈಗ ನೀವು ಇಲ್ಲಿಂದ ಅಲ್ಲಿಗೆ ಬರೋಕ್ಕಾಗಲ್ಲ, ಹದಿಮೂರು ದಿನ ಈಗ ಅವಕಾಶ ಇದೆ. ಈಗ ಆಲ್ರೆಡಿ ಮೂರು ದಿನ ಕಳೆದಿರೋದ್ರಿಂದ ಸೊ ಇನ್ನು ಏಜ್ ಆದ್ಮೇಲೆ ಇದ್ರ ಅವಶ್ಯಕತೆ ಇರುವಂತದ್ದು. ಒಂದ್ ಮೂರು ಜನಕ್ಕೆ ಈ ಥೆರಪಿ ಅವಾಯ್ಡ್ ಇದೆ. ಎಂಟು ವರ್ಷ ಒಳಗಡೆ ಇರುವಂತ ಮಕ್ಳಿಗೆ ಕೊಡಲ್ಲ, ಗರ್ಭಿಣಿ ಸ್ತ್ರೀಯರು ಯಾರಾದ್ರೂ ಇದ್ರೆ ಅವ್ರಿಗೆ ಕೊಡಲ್ಲ, ಪ್ರೆಗ್ನೆನ್ಸಿ ಅವರು ಡೆಲಿವರಿ ಆದ ನಂತರನೂ ಆರು ತಿಂಗಳು ಗ್ಯಾಪ್ ಇರಬೇಕು, ಅವ್ರ ಬಾಡಿ ತುಂಬಾ ಸೆನ್ಸಿಟಿವ್ ಇರೋದ್ರಿಂದ. ಮತ್ತೆ ದೇಹದಲ್ಲಿ ಯಾವ್ದಾದ್ರು ಮೇಜರ್ ಸರ್ಜರಿ ಆದ್ರೆ ಮಿನಿಮಮ್ ಒಂದ್ ತಿಂಗಳು ಆಗಿದ್ರು ಸಾಕು. ಅಂದ್ರೆ ಸ್ಟಿಚಸ್ ಎಲ್ಲ ಹಾಕಿರ್ತಾರಲ್ಲ, ಆಕ್ಸಿಡೆಂಟ್ ಆಗಿ ರಾಡು ಸ್ಕ್ರೂ ಏನಾದ್ರು ಹಾಕಿದ್ರೆ. ಇನ್ನ stunt, bypass surgery, open heart surgery, ಮಂಡಿ ಆಪರೇಷನ್, ಕೈಕಾಲು ಏನಾದ್ರು ಆಕ್ಸಿಡೆಂಟ್ ಆಗಿ ರಾಡು ಸ್ಕ್ರೂ ಪ್ಲೇಟ್ ಆಗಿದ್ರು ತೊಂದರೆ ಇಲ್ಲ, ಒಂದ್ ತಿಂಗಳು ಮಿನಿಮಮ್ ಆಗಿದ್ರು ಸಾಕು. ಸಪರೇಟ್ ಒಂದು ಹಾರ್ಟ್ ಅಲ್ಲಿ ಪೇಸ್ ಮೇಕರ್ ಅಂತ ಎಲೆಕ್ಟ್ರಿಕ್ ಡಿವೈಸ್ ಹಾಕ್ತಾರೆ. ಅಂದ್ರೆ ಈಗ ಈ ಮಿಷಿನ್ ಏನ್ ಪಲ್ಸ್ ರೈಸ್ ಮಾಡ್ತಾ ಇದೆ ಅದೇ ರೀತಿ ಆ ಬ್ಯಾಟ್ರಿ ಪಲ್ಸ್ ರೈಸ್ ಮಾಡುತ್ತೆ. ಅಂದ್ರೆ ಹೃದಯ ಬಡಿತ ಹಾರ್ಟ್ ಬೀಟ್ ಕಡಿಮೆ ಆದಾಗ ಹಾಕುವಂಥದ್ದು. ಅಂತ ವ್ಯಕ್ತಿಗಳಿಗೆ ಈ ಥೆರಪಿ ಅವಾಯ್ಡ್ ಇದೆ. ಸೊ ಈಗಿನ ಕಲುಷಿತ ಆಹಾರ ಮತ್ತೆ ಇವತ್ತು ನಾವು ಊಟ ತಿಂಡಿಗಿಂತ ಹೆಚ್ಚಿನಾಗಿ ಮಾತ್ರೆ ಮೆಡಿಸಿನ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇಲ್ಲಿ ಬರ್ತಾರೆ, ರಿಪೋರ್ಟ್ಗಳು ತಗೊಂಡು ಮಾತ್ರೆಗಳು ತಗೊಂಡು ಎಲ್ಲ ತೌಸಂಡ್ ಎಂ ಜಿ ಟ್ಯಾಬ್ಲೆಟ್ ಒಂದ್ ದಿನಕ್ಕೆ ಹತ್ತು ಹದಿನೈದು ಮಾತ್ರೆಗಳು ತಿಂತಾರೆ. ಸೊ ಅದೆಲ್ಲ ಏನಾಗುತ್ತೆ ಈ ಕ್ಷಣಕ್ಕೆ ಓಕೆ, ಬಟ್ ಫ್ಯೂಚರಲ್ಲೆಲ್ಲ ನಮಗೆ ಗೊತ್ತಾಗಲ್ಲ, ಸೈಡ್ ಎಫೆಕ್ಟ್ ಆಗುತ್ತೆ. ಒಬ್ಬರಿಗೆ ಹೇಳಿದ್ರು ಸ್ಕಿನ್ ಇಚ್ಚಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಮಾತ್ರೆ ತಗೊಂಡಾಗಿಂದ. ಮತ್ತೆ ನಾನು ಅರವತ್ತು ಕೆ ಜಿ ಇದೆ, ಇದನ್ನ ಮಾತ್ರೆ ತಿನ್ನಕ್ಕೆ ಎಂಟು ವರ್ಷದಿಂದ ತಿಂತಾ ಇದ್ದೀನಿ, ವೆಯ್ಟು ಜಾಸ್ತಿ ಆಗ್ತಾ ಇದೆ, ನನಗೆ ಒಳಗಡೆ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಇವತ್ತು ನಾವು ಊಟ.